ಏ ಮಿಸ್ಟರ್, ಎದುರಿಗೆ ಶ್ರೀಮಂತ ಕುಮಾರಿ ಬರೋದು ಕಣ್ಣಿಗೆ ಕಾಣಿಸೋದಿಲ್ವೇನು? ದಾರಿ ಬಿಟ್ಟು ನಿಂತ್ಕೊಳ್ರಿ.
ಏ, ನೀನು ಶ್ರೀಮಂತ ಕುಮಾರಿ ಆದರೇನು, ಮೈಸೂರು ಮಹಾರಾಣಿ ಆದರೇನು, ಈ ರೋಡೆ ನಿಂದ ಅಥವಾ ನಿಮ್ಮಪ್ಪಂದ?
ಏಯ್, ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿ ಹದ್ದು ಮೀರಿ ಮಾತನಾಡುವ ಮೂರ್ಖ ಯಾರೋ ನೀನು?
ದಿನಕ್ಕೊಂದೂರು ತಿರುಗಿ ಕ್ಷಣಕ್ಕೊಂದು ಕೊಲೆ ಮಾಡಿ ಬದುಕುತ್ತಿರುವ ರೌಡಿ ಗುಂಡಾಗಳ ಗುರೈ ಸಿಂಧೂರ.
ಹಾ, ನೀನು ಸಿಂಧೂರ್ನಾಗಿರು, ಸೂರ್ಯ ಚಂದ್ರನಾದ್ರೂ ಆಗಿರು, ಮೊದಲು ಹೆಣ್ಣುಗಳಿಗೆ ಗೌರವ ಕೊಟ್ಟು ಮಾತನಾಡೋದನ್ನ ಕಲಿ.
ಗೌರವ? ಮೈ ತುಂಬ ಕಸ ಕಟ್ಟಿ ಹೊಲಸು ತುಂಬಿಕೊಂಡು ತಾಸಿಗೊಂದು ಡ್ರೆಸ್ಸು, ಡ್ರೆಸ್ಸಿಗೊಂಥರ ಚಪ್ಪಲಿ ಹಾಕಿ ತಿರುಗೋ ನಿನ್ನಂತ ಹಗಣಗಿತ್ತಿಯರಿಗೆ ನಾ ಕೊಡುವ ಮರ್ಯಾದೆ.
ಏ ಸಿಂಧೂರ, ಬಾಯಿ ಬಿಗಿ ಹಿಡಿದುಕೊಂಡು ಮಾತನಾಡು. ಹೆಣ್ಣುಗಳ ಬಗ್ಗೆ ಈ ರೀತಿ ಮಾತನಾಡಿದ್ಯಾ ಆದ್ರೆ ಆ ದೇವರು ನಿನಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತಾನೆ, ಎಚ್ಚರವಾಗಿರು.
ಏ ಸುಕನ್ಯಾ, ಆ ದೇವರಿಲ್ಲ ಈ ದೇವರಿಲ್ಲ, ಕಣ್ಣಿಗೆ ಕಾಣುವ ದೇವರೆಂದರೆ ಆ ಗದುಗಿನ ಪಂಡಿತ ಪುಟ್ಟ ರಾಜಗವಾಯಿಗಳು. ಈ ಸಿಂಧೂರನ ಮೇಲೆ ಇರುವ ತನಕ ಯಾವ ದೇವರು ಏನು ಮಾಡಲು ಸಾಧ್ಯವೇ ಇಲ್ಲ.
ಆ ದೇವರು ನಿನಗೆ ಬುದ್ಧಿ ಕಲಿಸಲಿಕ್ಕೆ ಆಗದೆ ಹೋದ್ರು ನಮ್ಮಂಥ ಪತಿರತಿಯರ ಶಾಪ ನಿನಗೆ ತಟ್ಟೆ ತಟ್ಟುತ್ತೋ.
ಪತಿವ್ರತೆಯರು ಲೇ ಸುಕನ್ಯಾ, ನಿನ್ನಂತ ಪತಿವ್ರತೆಯರ ಹುಳುಕು ಹೇಳುತ್ತೇನೆ ಕೇಳು. ಮನೆಯಲ್ಲಿ ಮುದ್ದಾದ ಗಂಡನಿದ್ದರೂ ಕೂಡ ಮಿಂಡನಿಗೆ ಬಸರಾಗಿ, ಮತ್ತೊಬ್ಬ ಮಿಂಡನಿಗೆ ಬಸರಾಗಿ ಇದು ಗಂಡನಿಗೆ ಹುಟ್ಟಿದ್ದು ಎಂದು ಊರಿಗೆಲ್ಲ ಊಟ ಹಾಕುವ ಬಂಡ ಪತಿವ್ರತೆಯರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಏ ಅಷ್ಟೇ ಯಾಕೆ, ತಿಂಡಿ ಎದ್ದಾಗ ತಿಂಡಿ ತೀರಿಸಿಕೊಂಡು ತಿಂಡಿ ತೀರಿದ ಬಳಿಕ ನನ್ನನ್ನು ರೇಪ್ ಮಾಡಲಿಕ್ಕೆ ಬಂದಿದ್ದ ಅನ್ನುವ ಬಂಡ ಪತಿವ್ರತೆಯರು ಎಷ್ಟು ಜನರಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದುಡ್ಡು ಪೈಸಾ, ಆ ದುಡ್ಡು ಪೈಸಾ ಕೊಟ್ರೆ ತನ್ನ ಹೆತ್ತ ಮಗಳನ್ನೇ ಮತ್ತೊಬ್ಬ ಮಿಂಡಗ ಮಲಗಿಸುವ ಬಂಡ ಹೆತ್ತ ತಾಯಂದಿರು ಎಷ್ಟು ಜನರಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಪತಿವ್ರತೆ ಎಂದರೆ ಯಾರು ಗೊತ್ತೇ? ಕಟ್ಲಿ ಮಟ್ಟಿ ಕಾಶಿಬಾಯಿ ಕತೆ ಓದಿ ತಿಳಿದುಕೊಳ್ಳಲೇ. ಒಂದು ಸತಿ ಸ್ಟೇಷನ್ ಮಾಸ್ತರ್ನ ಮಾತಿಗೆ ಮರಳಾಗದೆ ತನ್ನ ಎತ್ತ ಮಗನನ್ನು ತುಂಡು ತುಂಡಾಗಿ ಬಿಸಾಕಿದರು ತನ್ನ ಎತ್ತ ಶೀಲವನ್ನು ಕಳೆದುಕೊಳ್ಳಲಿಲ್ಲ ಆ ಕಟ್ಲಿ ಮಟ್ಟಿ ಕಾಶಿಬಾಯಿ. ಅವಳು ನಿಜವಾದ ಪತಿವ್ರತೆ.
ನಿತ್ಯ ಅತ್ತೆ ನಾದನಿಯರ ಕಾಟ ಸಹಿಸಿಕೊಂಡು ಇಡೀ ರೆಡ್ಡಿ ಕುಲದ ಬಡತನವನ್ನೇ ನಿವಾರಿಸಿದ ಆ ತಾಯಿ ಹೇಮರೆಡ್ಡಿ ಮಲ್ಲಮ್ಮ, ಅವಳು ನಿಜವಾದ ಪತಿವ್ರತೆ. ಬ್ರಹ್ಮ ಲಿಖಿತವನ್ನೇ ಬದಲಾಯಿಸಿ ಸತ್ತ ಗಂಡನನ್ನು ಮತ್ತೆ ಪಡೆದಳಲ್ಲ ಆ ಸತ್ಯವನ ಸಾವಿತ್ರಿ, ಅವಳು ನಿಜವಾದ ಪತಿವ್ರತೆ. ಅರ್ಧಂಬರ್ಧ ಬಟ್ಟೆ ತೊಟ್ಟು ನಿನ್ನಂತ ಗಂಡಸರ ತಲೆ ಕೆಡಿಸುವ ಹೈ, ನೀನ್ಯಾವ ಪತಿವ್ರತೆಲೇ ಹುಚ್ಚು ಆದರದ ಹೆಣ್ಣೆ.
ಏನಂತೆ ನೀನು? ಹಾದರದ ಹೆಣ್ಣು ಅಂದ್ಯಾ? ಏಯ್, ಇವಳು ಸಿಟ್ಟಿಗೆದ್ದು ಹೊಡಲಿಕ್ಕೆ ಕೈ ಎತ್ತಿದ್ದೆ ಆದ್ರೆ ಪರಿಣಾಮ ನೆಟ್ಟಿಗಾಗ್ಲಿಕ್ಕಿಲ್ಲ. ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಹೊರಟು ಹೊರಟು ಹೋಗೋ ಇಲ್ಲಿಂದ.
ಹೇ, ಹೊರಟು ಹೋಗಲು ನಾನೇನು ನಿಮ್ಮಪ್ಪನ ಮನೆಗೆ ಬಂದಿಲ್ಲ. ಸರ್ಪ ಎಡೆ ಬಿಚ್ಚಿದರೆ ನರತಿಚಿ ನೋಡುವುದು ತನ್ನ ಶತ್ರುಗಳನ್ನು, ಹುಲಿ ಹಸಿದರೆ ಹಾರುವುದು ತನ್ನ ಬೇಟೆಯ ಶಿಖರದ ಮೇಲೆ. ಈ ಸಿಂಧೂರ ಕೆಂಗೆಟ್ಟು ಕೈ ಎತ್ತಿದರೆ ತತ್ತರಿಸುತ್ತಾರೆ ಆ ದೇವಾನ ದೇವತೆಗಳು.
ಅಚ್ಚಾ, ಆ ದೇವಾನ್ ದೇವತೆಗಳನ್ನ ನಡಗಿಸುವಷ್ಟು ಈ ಜಗತ್ತಿನಲ್ಲಿ ನೀನು ಶೂರ್ನಿದ್ದೀಯಾ?
ಸೂರ ಲೇ ಸುಕನ್ಯಾ, ಸೂರ ಸರದಾರನೆಂದು ನಿನ್ನಂತ ಸುಕನ್ಯರ ಮುಂದೆ ಪೋಜು ಕೊಡುವ ಹರಾಮ ಕೋರನು ನಾನಲ್ಲ. ಹಕ್ಕಿಯಂತೆ ಗರೆ ಬಿಚ್ಚಿದರೆ ಹಾರುವನು ಗಗನೆತ್ತರಕ್ಕೆ, ಸಿಂಹದಂತೆ ಸಿಡಿಲು ಮರಿಯಂತೆ ಸಿಡಿಲು ಬಡಿದರೆ ಈ ಸೃಷ್ಟಿಯನ್ನು ಮುಷ್ಟಿಯಲ್ಲಿ ಹಿಡಿದು ಬೀಸಾಕಬಲ್ಲ, ಬೆಟ್ಟ ಗುಡ್ಡಗಳನ್ನೇ ಶಿವನೆತ್ತರಕ್ಕೆ ಎಸೆಯಬಲ್ಲ. ಈ ಸಿಂಧೂರನನ್ನು ಸಿಡಿ ದಬ್ಬಿಸುವುದು ಒಂದೇ, ಮಲಗಿದ ಘಟ ಸರ್ಪವನ್ನು ಬಡಿದು ಬಡಿ ದಪ್ಪಿಸುವುದು ಒಂದೇ.
ಏ ಸಿಂಧೂರ, ನಾನ್ ಯಾರು ಅಂತ ತಿಳಿದುಕೊಳ್ಳದೆ ಅವಿವೇಕಿ ಹಾಗೆ ಮಾತನಾಡಬೇಡ. ನಮ್ಮ ಅಣ್ಣನ ಹೆಸರು ಕೇಳಿದ್ರೆ ಸಾಕು, ಸುತ್ತ ಇಪ್ಪತ್ತೈದು ಹಳ್ಳಿ ಇಪ್ಪತ್ತೈದು ಹಳ್ಳಿನ ಗಡ ಗಡ ಅಂತ ನಡಗಿ ಸಲಾಮ್ ಹೊಡೆದು ಹೋಗ್ತಾರೋ ನಿಮ್ಮಂತ ಶೂರ ಸುಬೇದಾರರು.
ಸಲಾಂ ಸಲಾಂ ಅಲೈಕುಂ ಸಲಾಂ. ಲೇ ಸುಕನ್ಯಾ, ಲೇ ಸುಕನ್ಯಾ, ನಿನ್ನಂತ ಆ
ನೋಡು ಸಿಂಧೂರ, ಬಾಯಿಗೆ ಬಂದ ಹಾಗೆ ಮಾತಾಡಿ ನನ್ನಂತ ಹೆಣ್ಣನ್ನ ಎದುರು ಹಾಕೊಳ್ಬೇಡ. ಎದುರು ಹಾಕೊಂಡು ಆ ಬಾಯಿಗಳನ್ನು ಕಳೆದುಕೊಳ್ಟೆ ಅಂತ ಯಾವತ್ತೂ ಮರಗಬೇಡ.
ಸುಮ್ ಸಲಾಂ ಅಲೈಕುಂ ಸಲಾಂ. ಲೇ ಸುಕನ್ಯಾ, ಗೆಂಡೆಟ್ಟ ಹುಲಿ ಅಂದರೆ ತಟ್ಟನೆ ನೆನಪಿಗೆ ಬರುವುದು ದೀನ್ ಮದನ್ ಕುಮಾರ್ ಕಣಿವಿ. ಉಚಿತ ಸಾಮೂಹಿಕ ಎಂದರೆ ಶ್ರೀರಾಮುಲು. ಗಂಡೆದೆಯ ರಾಜಕೀಯ ಮಹಿಳೆ ಎಂದರೆ ಇಂದಿರಾ ಗಾಂಧಿ. ಗಂಡೆದೆಯ ವೀರ, ಗಂಡೆದೆಯ ವೀರ ಎಂದರೆ ಸಂಗೊಳ್ಳಿ ರಾಯಣ್ಣ. ಗಂಡೆದೆಯ ವೀರ ಮಹಿಳೆ ಎಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಇಂಥ ಮಹಾನುಭಾವರಿಗೆ ಸಲಾಂ ಮಡೆದು ಶರಣೆನ್ನುತ್ತಾನೆ ವಿನ ಹೈ ನಿನ್ನಂಥ ಡಿಂಗರಿ ಬಿಲ್ಲಿ ಹೆಣ್ಣುಗಳಿಗೆ ಸಲಾಂ ಮಡೆದು ಶರಣೆನ್ನಲಾರೋ ಈ ಸಿಂಧೂರ.
ಸಿಂಧೂರ ಸಿಂಧೂರ ಸಿಂಧೂರ, ನನ್ನನ್ನು ಯಾಕೆ ನೀನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತೀನಿ ನೋಡು. ಈ ಶ್ರೀಮಂತ ಹೆಣ್ಣಿಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಇವಳನ್ನ ಕಳೆದುಕೊಳ್ಬೇಡ, ಕಳೆದುಕೊಂಡು ಮರ ಮರ ಮರಗಬೇಡ.
ಲೇ ಸುಕನ್ಯಾ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು. ಪರಪುರುಷನನ್ನು ಕಣ್ಣೆತ್ತಿ ನೋಡುವುದಿಲ್ಲ, ನಿನ್ನನ್ನೇ ಪ್ರೀತಿಸುತ್ತೇನೆ, ನಿನ್ನನ್ನೇ ಮದುವೆಯಾಗುತ್ತೇನೆಂದು ಮಾತು ಕೊಟ್ಟು ಮಾತು ಕೊಟ್ಟು ಮರುದಿನವೇ ಮತ್ತೊಬ್ಬನ ಜೊತೆ ಮನೆಗೆ ಮನೆಗೆ ಬರ್ತೀರಾ. ನಿಮ್ಮಂಥವರನ್ನು ಈ ಸಿಂಧೂರ ನಂಬಲು ಮಳ್ಳು ಕುರಿಯಲ್ಲ.
ಸಿಂಧೂರ, ಈ ನನ್ನ ಪ್ರೀತಿ ಮೇಲೆ ಇಷ್ಟೊಂದು ಅನುಮಾನ ಪಡಬೇಡ. ನನ್ನ ಮೇಲೆ ನಿನಗೆ ಅನುಮಾನ ಇದ್ದಿದ್ದೆ ಆದ್ರೆ ಈ ಕ್ಷಣವೇ ದೇವರ ಗುಡಿಗೆ ಹೋಗೋಣ ನಡಿ. ಕೈಯಲ್ಲಿ ಕರ್ಪೂರ ಹಚ್ಕೊಂಡು ನನ್ನ ಪ್ರೀತಿ ಏನಂತ ನಾನು ನಿರೂಪಿಸ್ತೇನೆ.
ಲೇ ಸುಕನ್ಯಾ, ಕೇಳಿ ಪ್ರೀತಿಸುವ ನಿನ್ನಂಥ ಸೋಗಿನ ಸೊಬಗಿನ ಹುಡುಗಿಯರನ್ನು ಮೊದಲಿನೊಂದಿಗೆ ಕೈಯಲ್ಲಿ ಕರ್ಪೂರ ಹಚ್ಚಿಸಿಕೊಂಡು, ಎರಡನೊಂದಿಗೆ ಕೆಂಡದ ಮೇಲೆ ನಡೆಸಿ, ಮೂರಿನೊಂದಿಗೆ ಉರುಳು ಉರುಳು ಸೇವೆ ಮಾಡಿಸಿ, ನಾಲ್ಕನೊಂದಿಗೆ ಕಾದ ಎಣ್ಣೆಯಲ್ಲಿ ಕೈ ಎದ್ದಿಸಿ, ಐದನೊಂದಿಗೆ ಬಳೆ ಚೂರಿನಿಂದ ಹೆಸರು ಬರೆಸಿಕೊಂಡು, ಆರಿನೊಂದಿಗೆ ಅಮೆರಿಕದಲ್ಲಿ ಸಟ್ಲಾಗುವ ನಿನ್ನಂಥ ಬಣ್ಣದ ಹೆಣ್ಣುಗಳಿಗೆ ಬೆಳೆಗೆ ಬೀಳಲು ಈ ಸಿಂಧೂರ ಮಳ್ಳು ಕುರಿಯಲ್ಲ.
ಸಿಂಧೂರ, ಕೇವಲ ಬಣ್ಣದ ಹೆಣ್ಣು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತೀನಿ. I love you Sindhura, I love you.
ದಿನಕ್ಕೊಂದೂರು ತಿರುಗಿ ಗಂಟೆಗೊಂದು ಗಂಟಲ ಹರಿದು ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಈ ಸಿಂಧೂರನ್ನು ಲವ್ ಮಾಡಿ ನೀನು ಸಾಧಿಸುತ್ತೀಯ ಸುಕನ್ಯಾ?
ಹ್ಮ್
ಬೇರೆ ಯಾರನ್ನಾದರೂ ನೋಡಿಕೋ.
ನೋಡು, ಶ್ರೀಮಂತ ಗಂಡುಗಳನ್ನ ಮದುವೆಯಾಗಿ ನೂರು ವರ್ಷ ಬದುಕುವುದಕ್ಕಿಂತ ಮನ ಮೆಚ್ಚಿದವನನ್ನ ಬದುಕಿ ಒಂದೇ ದಿನ ಒಂದೇ ದಿನ ಬದುಕಿದ್ರೆ ಸಾಕು, ಅವಳ ಜನ್ಮ ಸಾರ್ಥಕ ಆಗುತ್ತೆ.
ಹಾಗಾದರೆ ಸುಕನ್ಯಾ, ನಂದೊಂದು ಕಂಡೀಷನ್.
ಏನದು?
ನಿನಗೆ ಭರತನಾಟ್ಯ ಬರ್ತಿದ್ಯಾ?
ಭರತನಾಟ್ಯ ಅರ್ಧಂಬರ್ಧ ಬರುತ್ತೆ, ಬರೋದಿಲ್ಲ ನನಗೆ.
Disco dance?
ಏ ಖಂಡಿತ ಬರುತ್ತೆ, ಜೊತೆಗೆ ಹಾಡ್ಲಿಕ್ಕೂ ಬರುತ್ತೆ ಗೊತ್ತಾ?
ಹಾಡು ಹೇಳಿದ್ರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ಸರಿ, ನೀನ್ ಇಷ್ಟದ ಹಾಗೆ ನಾನು ಹಾಡ್ತೀನಿ. ಹಾಡ್ದ ನಂತರ ನೀ ನನ್ನ ಪ್ರೀತಿ ಮಾಡ್ತೀಯ ತಾನೆ?
ವಾವ್,
ಮಾತು ಕೊಟ್ಟಿದ್ದೀಯಾ?
ಯಾಸ್.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ഇരുಳಿನ ಮನೆಗೆ ಬಾಳುದ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರೆ ತೋರುವ ನೀರಾದೆ ಗಂಗೆ ನೀರಾದೆ. ದೇವರ ನೆಲದಲ್ಲಿ ಭೇದವಿರಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿ ಕೈಯ ಪಾಲು ಇದೆ, ನನ್ನದು ಏನು ಇದೆ.
ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ. ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ. ಎದೆಯಲ್ಲಿ ನಿನ್ನ ಜಾಗ ಬದುಕಲಿ ಸಮಭಾಗ, ಹುಡುಕೊಡುವೆ ಮನ ಕೊಡುವೆ ಜಗದರು ಜೊತೆ ನಡುವೆ ಆ ದೇವರು ನೆನೆಯುತ್ತರೆ. ನಾನೊಂದು ಕಾರಣ ನೀನೊಂದು ತೋರಣ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ. ಮಾನವರಲ್ಲ ದೇವರು ಅಲ್ಲ ಕೇಳಮ್ಮ.
ಸರಿ, ನೀನು ಇಷ್ಟದ ಹಾಗೆ ಹಾಡಿದ್ದೀನಿ. ಈಗಲಾದ್ರೂ ನನ್ನ ಪ್ರೀತಿ ಮಾಡ್ತೀಯಾ?
ಸುಕನ್ಯಾ, ಇನ್ನೊಂದು ಹಾಡು ಹೇಳಿದ್ರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ಹಾ?
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಉಡುಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡುಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಹುಡುಗನ ಪ್ರೀತಿಗೆ ಸೌಕಾರನ, ನೋಡುವೊಮ್ಮೆ ಹುಡುಗನ ಪ್ರೀತಿಗೆ ಸೌಕಾರನ. ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಹೇಳ್ರಿ, ಈಗಲಾದ್ರೂ ಪ್ರೀತಿ ಮಾಡ್ತಿರೋ ಇಲ್ವೋ?
ವಾರ್ಯ ವಾ Sukanya, beautiful sweet song.
ಸರಿ, ನಿಮ್ಮ ಇಷ್ಟದ ಹಾಗೆ ಹಾಡಿದ್ದೀನಿ. ಈಗಲಾದ್ರೂ ನನ್ನ ಪ್ರೀತಿ ಮಾಡ್ತೀರಾ?
ಸಾರಿ ಸುಕನ್ಯಾ, ಹೆಣ್ಣೆಂದರೆ ಈ ತೀಟೆ ತೀರಿಸಿಕೊಂಡು ಬಿಸಾಕುವ ಸಿಪ್ಪೆಯಲ್ಲ, ಹೆಣ್ಣೆಂದರೆ ಈ ಜಗದ ಕಣ್ಣೆಂದು ತಿಳಿದಿರುವನು ಈ ಸಿಂಧೂರ.
ಮೆಚ್ಚಿದೆ ಸುಂದರ, ಮೆಚ್ಚಿದೆ. ನೀವಾಡುವ ಮಾತುಗಳನ್ನು ಕೇಳಿ. ಈಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಕಂಡ್ರೆ ಸಾಕು, ಅವರ ಬಾಳನ್ನು ಹಾಳು ಮಾಡುವ ಕಾಮುಕರು ತಿಮ್ಮರಬೇಕಾದ್ರೆ ನಿಮ್ಮ ಈ ಗುಣಕ್ಕೆ ನಾನು ತುಂಬಾನೇ ಮೆಚ್ಚಿದೆ. ನಿಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ ಈ ರೀತಿ ಮಾಡಿದೆ. I am really sorry.
ಸ ನಿನ್ನ ಹೊಗಳಿಕೆ ಮಾತು ಸಾಕು ಸುಕನ್ಯಾ, ಹೊತ್ತು ಮುಣುಗೋದೊಳಗೆ ಹೋಗಿ ಮನೆ ಸೇರಿಕೋ.
ಸರಿ
ಈ ರೇಪು ಮರ್ಡರ್ ಇವೆಲ್ಲ ಓಲ್ಡ್ ಸ್ಟೈಲಿನಲ್ಲಿ ಮಾಡಿ ಮುಗಿಸಿ ಬಿಟ್ಟಿದ್ದೇನೆ.
ಸರಿ, ಹೊತ್ತಾಯ್ತು, ನಾನು ಹೋಗಿ ಬರ್ಲಿ.
ಹೋಗಿ ಬನ್ನಿ.
ಬಾಯ್.
ಹಾಯ್. ನಾಳೆ ಬ್ಯಾಂಕಿನಿಂದ ಹಣ ತರುತ್ತಿರುವ ಚಕ್ರವರ್ತಿಯ ಹಣ ಗಗನಕ್ಕೆ ಹಾರಿ ಅವನ ಪ್ರಾಣ ಪಾತಾಳಕ್ಕೆ ಸೇರಲಬೇಕು. ಈ ಸಿಂಧೂರು ಮಾಡುವ ಕಾರ್ಯಕ್ಕೆ ಬಿರುಗಾಳಿ ಅಡ್ಡ ಬರ್ರಿ, ಬಿರುಗಾಳಿ ಅಡ್ಡ ಬರ್ರಿ. ಬೆಂಕಿಯ ಮಳೆ ಸುರಿದರೂ ಚಿಂತೆ ಇಲ್ಲ, ಗರುಡ ಗರೆ ಬಿಚ್ಚಿದರೆ ಹಾರುವುದು ಗಗನೆತ್ತರಕ್ಕೆ, ಸಿಂಹ ಹಸಿದರೆ ಹಾರುವುದು ತನ್ನ ಬೇಟೆಯ ಶಿಖರದ ಮೇಲೆ. ಬಟ್ ಈ ಸಿಂಧೂರ ಗುಡುಗು ಹೊಡೆದರೆ ಸಾಕು, ತತ್ತರಿಸುತ್ತದೆ ಆಕಾಶ, ನಡಗುತ್ತದೆ ಈ ಭೂಮಿ. <laughs>
ಹಲೋ ಸುಕನ್ಯಾ.
ಹಾಯ್ ಸಂತೋಷ್.
ಏನು ಸುಕನ್ಯಾ?
ಇದೇನಿದು, ನೀನು ಈ ಕಡೆ ಹೊರಟಿದ್ದೆ?
ಏನಿಲ್ಲ, ವಾಕಿಂಗ್ ಅಂತ ಮಾಸನಿಗೆ ಕಡೆ ಹೊರಟಿದ್ದೆ.
ಹ್ಮ್, ನೀನೇನಾದ್ರೂ ನಿನ್ನ ಗೆಲುವಿನ ಬರುವಿಕೆಗಾಗಿ ಇಲ್ಲಿ ಬಂದಿಲ್ಲವಲ್ಲ?
ಅಂದ ಹಾಗೆ ಸುಕನ್ಯಾ, ನೀನು ಬರುವಾಗ ನನ್ನ ಗೆಳೆಯ ಮಿತ್ರ ಲಕ್ಷ್ಮಣನ ಮನೆ ಕಡೆಗೆ ಏನಾದರೂ ನೋಡಿದೀಯಾ?
ನೋಡೋದೇನು, ಸೀದಾ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಜೊತೆ ಗುದ್ದಾಡಿ ಹೋದ.
ಯಾಕೆ?
ಅದೇ ಜೋಡೆತ್ತಿನ ಸರ್ದಾರ ಅಂತ ಆ ಚಕ್ಕಡಿ ಕೇಸಿನ ಸಂಬಂಧ ಬಂದಿದ್ದ.
ಅವರ ಹಿರಿಯಣ್ಣ ಬಸವಂತ ಮನೆಯಲ್ಲಿದ್ದಲ್ಲವೇ?
ಮುಂಚಿತವಾಗಿ ಅವರೇ ನಮ್ಮ ಮನೆಗೆ ಬಂದಿದ್ದು.
ಇರಲಿ ಸುಕನ್ಯಾ, ನಾನೇ ನನ್ನ ಮಿತ್ರ ಲಕ್ಷ್ಮಣನಿಗೆ ಬುದ್ಧಿ ಹೇಳಿ ಸರಿಪಡಿಸಿ ಖರ್ಚಿಗೆ ಹಣ ತರ್ತೀನಿ.
ನೀವೇನು ಬುದ್ಧಿ ಹೇಳೋದು ಬೇಡ, ಸೀದಾ ಹೋಗಿ ನಿಮ್ಮ ಗೆಳೆಯನಲ್ಲಿ ಇಲ್ಲಿ ಕಳಿಸಿ, ನಾನೇ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಅಂದರೆ ನನ್ನ ಗೆಳೆಯ ಲಕ್ಷ್ಮಣನನ್ನು ನೋಡುವ ಆಸೆ ನಿನಗೂ ಆಗಿದೆಯಾ?
ಕೇಳ್ತಾ ಇದ್ದೀರಲ್ಲ, ಅವರನ್ನು ನೋಡ್ಬೇಕು, ಅವ್ರ ಜೊತೆ ಮಾತನಾಡಬೇಕು ಅಂತ ಈ ನನ್ನ ಮನಸ್ಸು ಹಾತೊರಿತಾನೇ ಇರುತ್ತೆ.
ಹೋಗಲಿ, ನೀವಿರುವಾಗ ನನ್ನ ಮಿತ್ರ ಲಕ್ಷ್ಮಣನಿಗೆ ಯಾವ ಕೊರತೆ ಇದೆ ಹೇಳು ಸುಕನ್ಯಾ.
ಹಾ ಸಂತೋಷ್, ಹೇಳೋದನ್ನೇ ಮರ್ತ್ಬಿಟ್ಟೆ. ನನ್ನ ಕ್ಲಾಸ್ಮೇಟ್ ಮಧುರ ನಿನ್ನ ಮನಸಾರೆ ಪ್ರೀತಿಸ್ತಾ ಇದ್ದಾಳೆ. ನೀನು ಕೂಡ ಅವಳನ್ನು ಪ್ರೀತಿ ಮಾಡಿದ್ರೆ ನಿಮ್ಮಿಬ್ಬರ ಪ್ರೀತಿಗೆ ನಾನು ಹೆಲ್ಪ್ ಮಾಡ್ತೀನಿ, ಏನಂತೀಯ?
ಬೇಡ ಸುಕನ್ಯಾ, ಬೇಡ. ನಾನು ಇಲ್ಲಿಗೆ ಬಂದದ್ದು ನನ್ನ ಓದುವಿಕೆಗಾಗಿ, ಲವ್ ಮಾಡೋದಕ್ಕೆ ಅಲ್ಲ. ಮೇಲಾಗಿ ಮಧುರಾಳೊಬ್ಬಳು ದೊಡ್ಡ ಆಗರ್ಭ ಶ್ರೀಮಂತನ ತಂಗಿ, ನಾನೊಬ್ಬ ಕಡು ಬಡವ. ನನಗೂ ಅವಳಿಗೂ ಎಲ್ಲಿಯ ಹೊಂದಾಣಿಕೆ?
ತಪ್ಪು ಸಂತೋಷ್, ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀತನಮ ಎಂಬ ಭೇದ ಭಾವ ಇಲ್ಲ. ಮಧುರ ಹುಟ್ಟಿದ್ದೇ ನಿನ್ನ ಸಂಬಂಧ ಅನ್ಸುತ್ತೆ. ಅದಕ್ಕಾಗಿ ಕತ್ತಲಾದ ಅವಳ ಬಾಳಿಗೆ ಬೆಳಕಾಗುವ ಎಣ್ಣೆ ನೀನಾಗಬೇಕು, ಅವಳ ಬಾಳಿಗೆ ಜ್ಯೋತಿಯಾಗಿ ಜೊತೆಗಾರ ನೀನಾಗಬೇಕು.
ಅದೆಲ್ಲ ಓದು ಮುಗಿದ ನಂತರ ವಿಚಾರ ಮಾಡಿದ್ರಾಯ್ತು.
ಸರಿ, ವಿಚಾರ ಮಾಡ್ತಾ ಇರು. ಸರಿ, ಹೊತ್ತಾಯ್ತು, ನಾನು ಹೋಗಿ ಬರ್ಲಾ?
ಹಾ, ನೀವು ನಡೀರಿ, ನಾನು ಹಿಂದೆ ಬರ್ತೀನಿ.
ಬಾಯ್ ಸಂತೋಷ್.
ಅಲ್ಲ, ನನ್ನ ಮನಸ್ಸು ನೋಡಿದರೆ ಈ ಸುಕನ್ಯನ ಮೇಲೆ ಇದೆ. ಇವಳೇ ನನಗೆ ಮಧುರನ್ನು ಲವ್ ಮಾಡು ಅಂತ ಹೇಳ್ತಿದ್ದಾಳೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವ ಸಂಧಿಸುವ ತವಕವು ಈ ಕಾಮನ ರೂಪವು, ಸಂಧಿಸುವ ತವಕವು ಈ ಕಾಮನ ರೂಪವು. ಆ ಚಂದ್ರಾರ್ಧವೋ, ಆ ಚಂದ್ರಾರ್ಧವೋ, ಆ ಚಂದ್ರಾರ್ಧವೋ, ಆ ಚಂದ್ರಾರ್ಧವೋ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ಭರಿಸು, ಭರಿಸು, ನೀರಾಗಿ ಬರುವೆ, ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯು ಲವ್ಯ ಜೀವನ ಇಂದು ರಸಮಯ ಗಳಿಗೆಯಲ್ಲಿ, ಹೆಜ್ಜೆಯು ಲವ್ಯ ಜೀವನ ಇಂದು ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕದಿಹೆ, ಅನುರಾಗದ ಮೊಗ್ಗು ಅರಳಿ ಕದಿಹೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದ ಕುಣಿಯೇ ಕುಣಿಯೇ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ.
ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ, ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ.
ನಿನ್ನ ದರದಾಸೇನು ನೀಡಿ ನೀ ಸರಿಸುಬಾ, ನಿನ್ನ ದರದಾಸೇನು ನೀಡಿ ನೀ ಸರಿಸುಬಾ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಚುಮು ಚುಮು ಚಳಿಯಲಿ ಹೊಗೆಯಾಡಲಿ, ಮೇರ ಮೇರ ಮಿಂಚುವೆ ಈ ರತಿಯ ರೂಪವೇ, ಮೇರ ಮೇರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಕನಸು? ಅಯ್ಯೋ ಇದೆಯೇ?